ಬೆಂಕಿ ಅವಘಡಗಳನ್ನು ತಪ್ಪಿಸುವ ಉದ್ದೇಶದ ಫೈಯರ್ ಸೇಫ್ಟಿ ಯಂತ್ರೋಪಕರಣಗಳ ಅಳವಡಿಕೆಯ ಕಂಪನಿಯಾದಂಥ ಎ ಒನ್ ಪ್ರೊಟೆಕ್ಷನ್ ಹಲವಾರು ವರ್ಷಗಳಿಂದ ಅತ್ಯುತ್ತಮ ಸೇವೆಯನ್ನ ನೀಡುತ್ತಾ ಬಂದಿದೆ. ಹಾಗೆಯೇ ಎ ಒನ್ ಪ್ರೊಟೆಕ್ಷನ್ ಕಂಪನಿಯ ಮಾಲೀಕರಾಗಿರುವಂತ ರಾಕೇಶ್ ರಾಜು ತೇಲಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಟ್ರೇಡ್ ಚೇಂಬರ್ ಆಫ್ ಕಾಮರ್ಸ್ ಇಂದ Best Fire Hydrant Project Award ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರು Business Award I D A Best Customer Service Provider Award ಅನ್ನ ಪಡೆದಿದ್ದಾರೆ. ಹೌದು, ಬೆಂಕಿ ಅವಘಡ ತಪ್ಪಿಸುವಂತ ಉದ್ದೇಶದಿಂದ ಅಳವಡಿಸಲಾದಂತ ಅತ್ಯುತ್ತಮ ಗುಣಮಟ್ಟದ ಯಂತ್ರೋಪಕರಣಗಳು ಮತ್ತು ಬೆಂಕಿ ನಿಯಂತ್ರಕ ಅನಿಲಗಳ ಅಳವಡಿಕೆ ಹಾಗೂ ಸ್ವಯಂಚಾಲಿತ ಬೆಂಕಿ ಅವಘಡ ಸೂಚನೆ ನೀಡುವಂತ ಅಲಾರಾಂ ಅಳವಡಿಕೆ ಸೇರಿ ಬೆಂಕಿ ಅವಘಡದ ಸಂದರ್ಭ ಸ್ವಯಂಚಾಲಿತವಾಗಿ ನೀರು ಸಿಂಪಡಣೆ ಯಂತ್ರಗಳ ಅಳವಡಿಕೆಯಲ್ಲಿ ಅತ್ಯುತ್ತಮ ಸೇವೆ ನೀಡುತ್ತಾ ಬಂದಿರುವಂತ ಎ ಒನ್ ಪ್ರೊಟೆಕ್ಷನ್ ಕಂಪನಿ ಮತ್ತು ಅದರ ಮಾಲೀಕರಾಗಿರುವಂತ ಉದ್ಯಮಿ ರಾಕೇಶ್ ರಾಜು ತೇಲಿ ಅವರಿಗೆ ಅತ್ಯುತ್ತಮ ಗ್ರಾಹಕರ ಸೇವೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಗ್ರಾಹಕರಿಂದ ಕೇಳಿ ತಿಳಿಯೋಣ ಬನ್ನಿ.
ಈ ಸಂಸ್ಥೆಗೆ ಫೈರ್ ಮಾಸ್ಟರ್ದಿಂದ ಫೈರ್ ಎಕ್ವಿಪ್ಮೆಂಟ್ಸನ್ನು ನಾವೆಲ್ಲ ಫಿಕ್ಸ್ ಮಾಡಬೇಕಾಗಿತ್ತು. ಅದಕ್ಕೆ ನಾವು ಫೈರ್ ಮಾಸ್ಟರ್ ಅವರ ಮಾಲೀಕರಾದ ಆ, ರಾಕೇಶ್ ಅವರಿಗೆ ಅದ ಕೆಲಸವನ್ನು ವಹಿಸಿಕೊಟ್ಟಿದ್ವಿ. ಅವರು ತಕ್ಕ ಸಮಯದಲ್ಲಿ ಒಳ್ಳೆಯ ಗುಣಮಟ್ಟದ ಒಂದು ಫೈರ್ ಉಪಕರಣಗಳನ್ನು ನಮ್ಮ ಶಾಲೆಗೆ ಅಳವಡಿಸಿದ್ದಾರೆ. ನಾವೆಲ್ಲ ಕಡೆ ಕ ನಾವು ಬೇರೆ ಬೇರೆ ಕಡೆಯಿಂದ ನಾವು ಕೊಟೇಶನ್ಸ್ ತರಿಸಿದ್ರು. ಈ ಫೈರ್ ಮಾಸ್ಟರ್ ಅವರು ಕೊಟ್ಟಿರುವಂಥ ಕೊಟೇಶನ್ ಬಹಳ ಕಡಿಮೆ ದರದಲ್ಲಿತ್ತು ಹಾಗೂ ಗುಣಮಟ್ಟದಾಗಿತ್ತು. ಮತ್ತು ಫೈರ್ ಮಾಸ್ಟರ್ ಅದನ್ನೇನು ಬಂದು ನಮ್ಮ ಶಾಲೆಯಲ್ಲಿ ಅಳವಡಿಸಿದ್ದಾರೆ. ಅದು ಒಳ್ಳೆ ಗುಣಮಟ್ಟದಾಗಿ ಆ, ಆ, ನಾವು ಹೇಳಿರುವಂಥ ಸಮಯದಲ್ಲಿ ಅದನ್ನು ನಾವು ಫಿಕ್ಸ್ ಮಾಡಿದ್ದಾರೆ. ಒಂದು ವರ್ಷ ಆಯ್ತು. ಈಗ ಒಂದು ವರ್ಷ ಆದಮೇಲೆ ಮೊನ್ನೆ ಬಂದು ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ನಮ್ಮ ಸರ್ವಿಸನ್ನು ಕೊಟ್ಟು ಆ, ಹೆಚ್ಚಾಗಿ ಏನಾದರೂ ಸಮಸ್ಯೆಗಳಿದ್ರೆ ಅದನ್ನೆಲ್ಲ ಅವರು ಸೆಟಲ್ ಮಾಡಿ ಹೋಗ್ತಾ ಇದ್ದಾರೆ. ಅದಕ್ಕೆ ಅದೊಂದು ಒಳ್ಳೆಯ ಸೇವೆಯನ್ನು ಅವರು ಆ, ಈ ಒಂದು ಫೈರ್ ಮಾಸ್ಟರ್ ನಮಗೆಲ್ಲರೂ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತೇನೆ.
ಈಗಾಗಲೇ ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಉತ್ತರ ಕರ್ನಾಟಕದ ಹಲವು ಅತ್ಯುನ್ನತ ಕಚೇರಿ, ಸಂಸ್ಥೆ, ಸಂಘ ಸೇರಿದಂತೆ ಹಲವು ಸರ್ಕಾರಿ ಕಚೇರಿ ಕಟ್ಟಡಗಳಿಗೆ ಬೆಂಕಿ ಅವಘಡದ ಸಂದರ್ಭದಲ್ಲಿ ಸುರಕ್ಷತೆ ನೀಡುವ ಸಾಧನ ನೀಡಿದ ಕೀರ್ತಿ ಎ ಒನ್ ಪ್ರೊಟೆಕ್ಷನ್ ಕಂಪನಿಗೆ ಇದೆ.
ಸೊ ನಮ್ಮದು ಫರ್ಮ್ ನೇಮ್ ಬಂದುಬಿಟ್ಟು ಎ ಒನ್ ಪ್ರೊಟೆಕ್ಷನ್ ಅಂತೇಳಿ. ಸೊ ನಮ್ಮಲ್ಲಿ fire extinguisher manufacturing sales and like fire fighting manufacturing sales and service ಬರುತ್ತೆ. ಸೊ ಇದು ನಮ್ಮ ಸರ್ವಿಸ್ ಪ್ರೊವೈಡ್ ಬಂದುಬಿಟ್ಟು ಪ್ಯಾನ್ ಇಂಡಿಯಾ ಇರುತ್ತೆ. ಸೊ ಪ್ಯಾನ್ ಇಂಡಿಯಲ್ಲಿ ಸರ್ವಿಸ್ನು ಪ್ರೊವೈಡ್ ಮಾಡ್ತಾ ಇದ್ದೇವೆ ಎಕ್ಸಿಸ್ಟಿಂಗು. ಸೊ ಹಾಗೆ ಫೈರ್ ಫೈಟಿಂಗ್ ವರ್ಕು ಪ್ರಾಜೆಕ್ಟ್ಸು, ಈಗ ನವಡೇಸ್ ಎಲ್ಲ ಫೈರ್ ಫೈಟಿಂಗ್ ಹೊಸ ಮಾಲ್ಸು, ಥಿಯೇಟರ್ಸು, ಸ್ಕೂಲು, ಕಾಲೇಜಸ್ಸು, ಹೊಸ ಹೊಸ ಬಿಲ್ಡಿಂಗಲ್ಲಿ ಮಾಡಿರುವಂಥ ಆದೇಶ ಪ್ರಕಾರ ಸೊ ಎಲ್ಲ ಫೈರ್ ಫೈಟಿಂಗ್ ವರ್ಕ್ನು ಮಾಡಿಕೊಡ್ತಾ ಇದ್ದೇವೆ. ಆ್ಯಸ್ ಎ ಕನ್ಸಲ್ಟೆಂಟ್ ಆಗಿ ಸೊ ನಾವು ಫೈರ್ ಫೈಟಿಂಗ್ ವರ್ಕ್ನು ಮಾಡಿಕೊಡ್ತೇವೆ.
ಸೊ ಈಗ ಸ್ಕೂಲು ಕಾಲೇಜಸ್ಸಿಗೆ ಸೊ ಮಾನ್ಯತೆ ನವೀಕರಣ ಅಂತ ಹೇಳ್ತಾರೆ. ಹೇಗೆ ರಿಕಗ್ನೈಸ್, ರಿನ್ವಲ್ ರಿಕಗ್ನೈಸ್ ಅಂತ ಏನು ಇರ್ತದಲ್ವ, ಸ್ಕೂಲು ಕಾಲೇಜಸ್ಸಿಗೆ ರಿನ್ವಲ್ ಮಾಡುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಫೈರ್ ಫೈಟಿಂಗು ಮತ್ತು ಬಿಲ್ಡಿಂಗ್ ಸ್ಟ್ರೆಂತ್ ಸರ್ಟಿಫಿಕೇಟು ಮಾಡೋದು ಕಡ್ಡಾಯವಾಗಿದೆ. ಸೊ ಹಾಗೆ ನಾವೇನು ಮಾಡ್ತೇವೆ, ಫೈರ್ ಫೈಟಿಂಗದ್ದು ವರ್ಕ್ ಏನಿರ್ತದೆ ಅದನ್ನು ಕಂಪ್ಲೀಟ್ ಮಾಡಿಕೊಡ್ತಾ ಇದ್ದೇವೆ. ಸೊ ಈಗ ಹುಬ್ಬಳ್ಳಿ, ಧಾರವಾಡ ಮತ್ತು ಕರ್ನಾಟಕ, ಪ್ಯಾನ್ ಕರ್ನಾಟಕ ಹಲವಾರು ಸ್ಕೂಲು ಕಾಲೇಜಸ್ಸು ಮಾಡಿದ್ದೇವೆ. ಸೊ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಂದರೆ, ಯಾವ ಸ್ಕೂಲ್ ಬಗ್ಗೆ ನಿಮಗೆ ಮಾಹಿತಿ, ನಿಮಗೆ ಗೊತ್ತಿರುವಂಥ ಸ್ಕೂಲ್ ಬಗ್ಗೆ ಮಾಹಿತಿ ಬೇಕಂದರೆ, ಸೊ ನಮಗೆ ಕಾಲ್ ಮಾಡಿ ಆ ಸ್ಕೂಲ್ ಬಗ್ಗೆ ಇನ್ಫಾರ್ಮೇಷನ್ ನೀವು ತೊಗೋಬೋದು. ಸೊ ನಾವು ಹೇಳ್ಬೋದು ಓರಲಿ, ಬಟ್ ಯಾವುದೇ ಸ್ಕೂಲು ಕಾಲೇಜಸ್ ಡೀಟೇಲ್ ಕೊಡೋ ಹಾಗಿಲ್ಲ. ಸೊ ನೀವು ಕಾಲ್ ಮಾಡಿ, ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ನಿಮಗೆ ಅದರ ಡೀಟೇಲ್ ಕೊಡ್ತೇವೆ. ಅದರ್ವೈಸ್ ನಾವು ಸ್ಕೂಲ್ ಹೇಳಿದಾಗ ಅಲ್ಲಿ ಹೋಗಿ ನಮ್ಮ ಬಗ್ಗೆ, ಅವ್ರ ಬಗ್ಗೆ, ನಮ್ಮ ಬಗ್ಗೆ ಫೀಡ್ಬ್ಯಾಕ್ ತೊಗೋಬೋದು ನೀವು ಸ್ಕೂ ಸ್ಕೂಲ್ ಕಾಲೇಜಸ್ ಬಗ್ಗೆ. ಸೊ ಏನಾಗಿದೆ, ನಮ್ಮಲ್ಲಿ ಎಲ್ಲ ಸ್ಕೂಲ್ ಕಾಲೇಜಸಲ್ಲಿ ಮಾಡ್ತಾ ಇದ್ದೇವೆ ನಾವು.
ಯಾವುದೇ ಹೊಸ ಸಾರ್ವಜನಿಕ, ಕೈಗಾರಿಕಾ, ಶೈಕ್ಷಣಿಕ, ವೈದ್ಯಕೀಯ, ವಾಣಿಜ್ಯ ಅಥವಾ ದೊಡ್ಡ ಜನ ವಾಸಿಸುವಂತ ಕಟ್ಟಡಗಳಿರಲಿ, ಈ ಅವಘಡಗಳನ್ನ ತಪ್ಪಿಸುವ ದೃಷ್ಟಿಯಿಂದ ಸರ್ಕಾರದ ನಿಯಮಾನುಸಾರ ಬೆಂಕಿ ನಂದಿಸುವ ತುರ್ತು ವ್ಯವಸ್ಥೆಯ ಯಂತ್ರೋಪಕರಣಗಳನ್ನ ಅಳವಡಿಸುವಂತದ್ದು ಅತ್ಯಂತ ಅವಶ್ಯಕ ಮತ್ತು ಕಡ್ಡಾಯ. ಆ ದೃಷ್ಟಿಯಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ಅತ್ಯಂತ ಉತ್ಕೃಷ್ಟ ಮಟ್ಟದ ಸುರಕ್ಷತಾ ಯಂತ್ರೋಪಕರಣಗಳನ್ನು ಅಳವಡಿಸಿ ವರ್ಷ ಪೂರ್ತಿಯೂ ರಾಕೇಶ್ ರಾಜು ತೇಲಿ ಅವರ ನೇತೃತ್ವದಲ್ಲಿ ತಾಂತ್ರಿಕ ಸೇವೆ ನೀಡುತ್ತಾ ಬಂದಿದೆ ಎ ಒನ್ ಪ್ರೊಟೆಕ್ಷನ್ ಕಂಪನಿ.